ವಾರ್ತೆಗಳ ವಿವರ. ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಬೆಂಗಳೂರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹಾಗೂ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಏಪ್ರಿಲ್ ಹದಿಮೂರರಂದು ಬೆಳಗ್ಗೆ ಎಂಟರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ನಗರದ ಕೋಟೆ ರಸ್ತೆಯ ವಾಸವಿ ವಿದ್ಯಾಲಯದಲ್ಲಿ ಚುನಾವಣೆ ನಡೀತಾ ಇದ್ದು, ರಾಜ್ಯಕ್ಕೆ ರಘುನಾಥ್ ಹಾಗೂ ಜಿಲ್ಲೆಗೆ ರಘುರಾಮ್ ಅವರನ್ನ ಗೆಲ್ಲಿಸಿಕೊಡಬೇಕು ಎಂದು ಮಾಜಿ ಶಾಸಕರು ಹಾಗೂ ಬ್ರಾಹ್ಮಣ ಸಮಾಜದ ಮುಖಂಡರಾದ ಕೆಬಿ ಪ್ರಸನ್ನಕುಮಾರ್ ಕೋರಿದ್ದಾರೆ.
ಅಣ್ಣ, ಯಾರ್ಯಾರು ಇದ್ದಾರೆ ಅಂತೇಳಿ ಒಂಚೂರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಪ್ರತಿನಿಧಿ ಸ್ಥಾನದ ಅಭ್ಯರ್ಥಿ ರಘುರಾಮ್ ರವರು ಸರಳ ಮತ್ತು ಸುಸಂಸ್ಕೃತ ಪರಿವಾರದ ವಾತಾವರಣದಲ್ಲಿ ಬೆಳೆದು ಬಂದವರು. ಬ್ರಾಹ್ಮಣ ಸಮಾಜ ಕೊಟ್ಟ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿರ್ವಹಿಸಿದವರು. ಸಮಾಜದ ಚಟುವಟಿಕೆಯಲ್ಲಿ ಹತ್ತು ಹಲವಾರು ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅವರನ್ನ ಜಿಲ್ಲೆಯಿಂದ ರಾಜ್ಯಕ್ಕೆ ಕಳಿಸಿಕೊಡ್ಬೇಕಿದೆ. ಇದಕ್ಕೆ ಪೂರಕ ವಾತಾವರಣವೂ ಇದೆ, ಹೆಚ್ಚಿನ ವಿಶ್ವಾಸವೂ ಇದೆ. ಹೆಚ್ಚಿನ ಕೆಲಸವನ್ನ ಮಾಡಲು ತಯಾರಾಗಿರುವ ಜಿಲ್ಲೆಗೆ ರಘುರಾಮ್ ಹಾಗೂ ರಾಜ್ಯಕ್ಕೆ ರಘುನಾಥ್ ಅವರನ್ನ ಗೆಲ್ಲಿಸಬೇಕು ಎಂದರು.
ಶ್ರೀಯುತ ಪ್ರಕಾಶ್ ಅವರು, ಛಾಯಾಪತಿಯವರು ಹಾಗೂ ಕೃಷ್ಣ.
ದಿನದಿಂದಲೂ ಕೂಡ ಅಭ್ಯರ್ಥಿಯ ಚುನಾವಣೆ ನಿಜಕ್ಕೂ ಬಹಳ ಸಂತೋಷ ಆಗ್ತಾ ಇದೆ. ನಾವು ಜಿಲ್ಲೆಯ ಎಲ್ಲ ಭಾಗಗಳಲ್ಲಿ ಕೂಡ ಸಮಾಜ ಬಾಂಧವರನ್ನು, ವಿಶೇಷವಾಗಿ ಮತದಾರರನ್ನು, ನಮ್ಮ A K B M S voter ಲಿಸ್ಟ್ನಲ್ಲಿ ಯಾರು ಮತದಾರರಿದ್ದಾರೆ ಅವರೆಲ್ಲರನ್ನ ಕೂಡ ಭೇಟಿ ಮಾಡಿದಾಗ ಎಲ್ಲರೂ ಕೂಡ ರಘುರಾಮ್ ಮತ್ತು ರಘುನಾಥ್ ಅವರ ಪರವಾಗಿ ಇರುವಂತಹ ವಾತಾವರಣ ನಮಗೆ ಕಂಡಿದೆ. ನಾನು ನಮ್ಮ ಜಿಲ್ಲೆಯ ಅಭ್ಯರ್ಥಿ ರಘುವ ರಘುರಾಮ್ ಅವರ ಪರವಾಗಿ ಹೇಳಬೇಕಂತಂದರೆ, ಬಹಳ ಸುಸಂಸ್ಕೃತವಾದ ಒಂದು ಕುಟುಂಬದಿಂದ ಬಂದಂಥವರು. ಅವರ ನಡವಳಿಕೆ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಸಮಾಜದ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಜೀವನೋಪಾಯಕ್ಕಾಗಿ ಮೆಸ್ಕಾಂ ಇಂಜಿನಿಯರ್ ಅವರು, ಜೆ ಇ ಎನ ಜೆ ಜೂನಿಯರ್ ಇಂಜಿನಿಯರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಾನು ಮೊದಲು ವಿಶ್ವೇಶ್ವರಯ್ಯ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷನಾಗಿದ್ದಾಗ ಖಜಾಂಜಿಯಾಗಿ ಕೂಡ ಬಹಳ ಸಮರ್ಥವಾಗಿ ಸಮರ್ಪಕವಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರು ಕೂಡ ಸೊಸೈಟಿಯ ಅಧ್ಯಕ್ಷರಾಗಿದ್ದರು, ತಾಲೂಕು ಬ್ರಾಹ್ಮಣ ಸಂಘದ ನಿರ್ದೇಶಕರಾಗಿದ್ದರು. ಹೀಗೆ ಹತ್ತು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಅನುಭವವನ್ನು ಹೊಂದಿದ್ದಾರೆ. ಈಗ ಎಲ್ಲರ ಆಯ್ಕೆ, ನಮ್ಮೆಲ್ಲರ ಆಯ್ಕೆ ರಘುರಾಮ್ ಜಿ ಜಿಲ್ಲೆಯಿಂದ ರಾಜ್ಯಕ್ಕೆ ಪ್ರತಿನಿಧಿಯಾಗಿ ಹೋಗಬೇಕು ಅಂತ. ಹಾಗಾಗಿ ಅವರನ್ನು ಚುನಾವಣೆಗೆ ಸ್ಪರ್ಧೆ ಮಾಡಿಸಿ ಎಲ್ಲ ಭಾಗದಲ್ಲಿ ನಾವು ಚುನಾವಣಾ ಪ್ರಚಾರವನ್ನು ಮಾಡಿದ್ದೀವಿ. ಬಹಳ ಪೂರಕವಾದ ವಾತಾವರಣ ಇದೆ.
ಬ್ರಾಹ್ಮಣ ಮಹಾಸಭಾ ಚುನಾವಣಾ ಮನೆಗೆ ಹೋಗಿ ಭೇಟಿ ಮಾಡಿ ಮತಯಾಚನೆ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಹಾಗೆ ಜಿಲ್ಲೆಯ ಬೇರೆ ಬೇರೆ ಭಾಗದಲ್ಲಿ ಭದ್ರಾವತಿಯಲ್ಲಿ ನಮ್ಮ ಸುಬ್ಬಣ್ಣ ಹಾಗೂ ಉಮಾಶಂಕರ್ ಅವರ ನೇತೃತ್ವದ ತಂಡ, ಶಿಕಾರಿಪುರದಲ್ಲಿ ವಕೀಲರಾಗಿರ್ತಕ್ಕಂಥ ವಸಂತ ಮಾಧವ್ ಮತ್ತೆ ದಿವಾಕರ್ ಅವರ ನೇತೃತ್ವ, ಪ್ರಕಾಶ್ ಅವರ ನೇತೃತ್ವದ ತಂಡ, ಸಾಗರದಲ್ಲಿ ಕೌಲ್ಕೋಡ್ ವೆಂಕಟೇಶ್ ಮತ್ತು ಶ್ರೀಕರ್ ಭಟ್ ಅವರ ನೇತೃತ್ವದ ತಂಡ, ಸೊರಬದಲ್ಲಿ ಹೊಸಬಾಳೆ ಸುರೇಶ್ ಮತ್ತು ತಲಕಾಲ್ಕೊಪ್ಪ ಪ್ರಕಾಶ್ ಅವರ ನೇತೃತ್ವದ ತಂಡ, ಹೊಸನಗರದಲ್ಲಿ ಟಿ ಪಿ ಕೃಷ್ಣಮೂರ್ತಿ, ಈ ಹಿಂದೆ ತಾಲೂಕ್ ಪಂಚಾಯತ್ ಸದಸ್ಯರಾಗಿದ್ದರು, ಈಗ ಮ್ಯಾಮ್ಕೋಸ್ನ ನಿರ್ದೇಶಕರಾಗಿದ್ದಾರೆ, ಕೃಷ್ಣಮೂರ್ತಿ ಮತ್ತು ಸುಧೀರ್ ಅವರ ನೇತೃತ್ವದ ತಂಡ. ಹೀಗೆ ಇಡೀ ಜಿಲ್ಲೆಯಲ್ಲಿ ನಮ್ಮ ತಂಡ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಕಾರ್ಯಕರ್ತರಿರ್ತಕ್ಕಂಥ ತಂಡ ಕಾರ್ಯನಿರ್ವಹಿಸ್ತಿದೆ ಅಂತ ಹೆಮ್ಮೆಯಿಂದ ಹೇಳಕ್ ಬಯಸ್ತೇನೆ. ನನಗೆ ಬಹಳ ಹೆಮ್ಮೆ, ಶಿವಮೊಗ್ಗದಲ್ಲಿ ಸುಮಾರು ಒಂದು ಐವತ್ತೈದರಿಂದ ಅರವತ್ತು ಜನ ಕಾರ್ಯಕರ್ತರು ನಾವು ಕ್ಲಸ್ಟರ್ಗಳನ್ನ ಮಾಡಿದ್ವಿ ಶಿವಮೊಗ್ಗದಲ್ಲಿ. ಆ ಕ್ಲಸ್ಟರ್ಗಳ ಮೂಲಕ ಮನೆ ಮನೆ ಭೇಟಿ ಮಾಡುವಂತ ಕೆಲಸ ಮಾಡಿದ್ದೇವೆ. ರಘುನಾಥ್ ಅವರು ಈ ಹಿಂದೆ ಅಶೋಕ್ ಹಾರ್ನಳ್ಳಿಯ ವಿರುದ್ಧ ಸ್ಪರ್ಧಿಸಿದ್ರು ಕಳೆದ ಬಾರಿ. ಸ್ಪರ್ಧೆಯಲ್ಲಿ ಪರಾಭವಗೊಂಡ್ರು. ಆದರೂ ಕೂಡ ಸಮಾಜದ ಕೆಲಸ ಮಾಡಬೇಕು ಅಂತ ಹೇಳಿ ಕಳೆದ ಮೂರು ವರ್ಷಗಳಿಂದ.
K P T C L, K E B, ಮೆಸ್ಕಾಮಲ್ಲಿ ನನ್ನ ಸೇವೆಯನ್ನು ಸಲ್ಲಿಸ್ತಾರೆ ಅನ್ನೋದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಶಿವಮೊಗ್ಗದ ಯಾವುದೇ ಸಂಘಟನೆಗಳು ಯಾವುದೇ ಚಟುವಟಿಕೆ ಮಾಡಿದಾಗ ನಾನು ನನ್ನ ಕೈಲಾದಂಥ ಒಂದು ಸೇವೆಯನ್ನು ಮಾಡಿದ್ದೀನಿ ಅನ್ನೋದನ್ನು ತಮ್ಮ ಮುಖಾಂತರ ಎಲ್ಲರಿಗೂ ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಒಂದು ಐನೂರರಿಂದ ಐನೂರ ಐವತ್ತು ಮನೆಗಳನ್ನು ಈ ಚುನಾವಣಾ ಸಂದರ್ಭದಲ್ಲಿ ಭೇಟಿ ಮಾಡಿದ್ದೀನಿ. ಸು ಸರಿಸುಮಾರು ಇನ್ ಎರಡು ಸಾವಿರ ಜನ ನಮ್ಮ ಸಂಘ ಸಮಾಜದ ಮತದಾರರನ್ನ ಭೇಟಿ ಮಾಡಿದ್ದೀನಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಚಟುವಟಿಕೆ ಅದು ಮುಂದಿನ ನಾಮ್ ನಮ್ಮ ತಂಡ ಗೆದ್ದಾಗ ನಾವೇನು ಮಾಡ್ತೀವಿ ಅದರ ಪ್ರಣಾಳಿಕೆ ಕೂಡ ಎಲ್ಲರಿಗೂ ಕೊಟ್ಟಿದ್ದೀವಿ. ಎಲ್ರಿಗೂ ಕೂಡ ಬಹಳ ಸಂತೋಷ ಆಗಿದೆ. ಇಡೀ ಜಿಲ್ಲೆಯ ಸಮಾಜ ನಮ್ಮ ಜೊತೆಗೆ ಕೈ ಜೋಡಿಸಿದೆ. ನಮ್ಮ.